ಆತ್ಮೀಯ ವೀಕ್ಷಕರೇ ನಮಸ್ತೆ. ಮಕ್ಕಳ ಸಾಂಸ್ಕೃತಿಕ ಹಬ್ಬ ಪ್ರತಿಭಾ ಕಾರಂಜಿ sullia ತಾಲೂಕು ಮಟ್ಟದ ಎರಡು ದಿನಗಳ ಪ್ರತಿಭಾ ಕಾರಂಜಿ ಅಡ್ಕಾರು ವಿನೋಬನಗರ ವಿವೇಕಾನಂದ ವಿದ್ಯಾಸಂಸ್ಥೆಯಲ್ಲಿ ಆರಂಭಗೊಂಡಿದೆ. ಅತ್ಯಂತ ಉತ್ಸಾಹದಿಂದ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಅತ್ಯಂತ ಸಮರ್ಪಕವಾಗಿ ಒಳ್ಳೆಯ ರೀತಿಯಲ್ಲಿ ಸಂಘಟಿಸಲ್ಪಡ್ತಾ ಇದೆ. ತಾವು ಗಮನಿಸ್ತಾ ಇದ್ದೀರಿ. ಇದು sullia ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ. ಕರ್ನಾಟಕ ಸರ್ಕಾರ, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್, ಶಾಲಾ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮತ್ತು ಕ್ಷೇತ್ರ ಸಂಪನ್ಮೂಲ ಕೇಂದ್ರ sullia, ವಿವೇಕಾನಂದ ವಿದ್ಯಾಸಂಸ್ಥೆಗಳು ವಿನೋಬನಗರ ಇದರ ವತಿಯಿಂದ ಇದರ ಆಶ್ರಯದಲ್ಲಿ ನಡೀತಾ ಇರುವಂಥದ್ದು sullia ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ. ಇವತ್ತು ಮತ್ತು ನಾಳೆ ಬೇರೆ ಬೇರೆ ಸ್ಪರ್ಧೆಗಳು ಈ ವೇದಿಕೆಗಳಲ್ಲಿ ಬೇರೆ ಬೇರೆ ವೇದಿಕೆಗಳಲ್ಲಿ ನಡೀಲಿಕ್ಕಿದೆ. ಇದಕ್ಕಾಗಿ ಪೂರ್ಣ ರೂಪದಲ್ಲಿ ಈ ವಿದ್ಯಾಸಂಸ್ಥೆಯ ಪರಿಸರ ಸಿದ್ಧ ಆಗಿರುವಂಥದ್ದು. ಈಗಾಗಲೇ ಉದ್ಘಾಟನಾ ಸಮಾರಂಭ ಮುಗಿದಿದೆ. ಇನ್ನು ಸ್ಪರ್ಧೆಗಳು ಇವತ್ತಿನಿಂದ ನಾಳೆವರೆಗೆ ಸ್ಪರ್ಧೆಗಳು ನಡೀತಾ ಇದೆ. ಮುಖ್ಯ ವೇದಿಕೆಗಳಲ್ಲಿ ಸಮೂಹವಾದಂತಹ ಭರತನಾಟ್ಯ, ಗಜಲ್, ಅದೇ ರೀತಿಯಲ್ಲಿ ಜಾನಪದ ಗೀತೆ, ನಾಡಗೀತೆ ಇಂಥ ಸ್ಪರ್ಧೆಗಳು ನಡೀಲಿಕ್ಕಿದೆ. ಅದರ ಜೊತೆಗೆ ಬೇರೆ ಬೇರೆ ವೇದಿಕೆಗಳಲ್ಲಿ ಈ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪರ್ಧೆಗಳು ಕೂಡ ನಡೀಲಿಕ್ಕಿದೆ. sullia ತಾಲೂಕಿನ ಬೇರೆ ಬೇರೆ ವಿದ್ಯಾಸಂಸ್ಥೆಗಳ ವಿದ್ಯಾರ್ಥಿಗಳು ಇದರಲ್ಲಿ ಒಂದು ಪಾಲ್ಗೊಳ್ಳಲಿಕ್ಕಿದ್ದಾರೆ. ವೀಕ್ಷಕರೇ, ಅತ್ಯಂತ ಅದ್ಧೂರಿಯಿಂದ ಈ ಒಂದು ಪ್ರತಿಭಾ ಕಾರಂಜಿ ನಡೀತಾ ಇದೆ sullia ತಾಲೂಕು ಮಟ್ಟದಲ್ಲಿ. ಈ sullia ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿಗೆ ಈ ಬಾರಿ ಪ್ರಥಮವಾಗಿ, ಅಂದರೆ ಅವರು sullia ಕ್ಕೆ ಪ್ರಥಮ ತಹಶೀಲ್ದಾರ್ ಆಗಮಿಸಿದ ಬಳಿಕ ಇದೇ ಪ್ರಥಮ ಬಾರಿಗೆ ಇಂಥ ಒಂದು ತಾಲೂಕು ಮಟ್ಟದ ಒಂದು ಪ್ರತಿಭಾ ಕಾರಂಜಿಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. sullia ದ ತಹಶೀಲ್ದಾರ್ ಆಗಿರುವಂತಹ ಶ್ರೀಮತಿ ಮಂಜುಳಾ ಅವರು ಈ ಪರಿಸರವನ್ನು ಗಮನಿಸ್ತಾ ಇದ್ದೀರಿ, ಏನನ್ನಿಸ್ತಾ ಇದೆ ಮೇಡಮ್?
ತುಂಬ ವಿಶೇಷವಾದ ವೇದಿಕೆ ಅಂತ ಅನ್ನಿಸ್ತಾ ಇದೆ ನನಗೆ. ಆ, ದಕ್ಷಿಣ ಕನ್ನಡ ಜಿಲ್ಲೆ ಅಂತಂದ್ರೇ ನಮ್ಮ ಕರಾವಳಿ ಭಾಗದ ಸಂಸ್ಕೃತಿಗೆ ಒಂದು ವಿಶೇಷವಾದ ಮೆರುಗನ್ನ ಜಗತ್ತಿಗೆ ಪರಿಚಯಿಸುವಂಥದ್ದು ಮತ್ತೆ ರಾಜ್ಯಕ್ಕೆ ಪರಿಚಯಿಸುವಂಥ ಜಿಲ್ಲೆ. ಅಂತ ಒಂದು ಜಿಲ್ಲೆಯಲ್ಲಿ ಆ ತಾಲೂಕಿನಲ್ಲಿ ನಾನು ಇವತ್ತು ಕರ್ತವ್ಯ ನಿರ್ವಹಿಸಕ್ಕೆ ಬಂದಿದ್ದೀನಿ ಅಂತ ಹೇಳಿ ಬಹಳ ಖುಷಿ ಮತ್ತೆ ಹೆಮ್ಮೆ ಅನಿಸ್ತಾ ಇದೆ. ನಾನು ವೈಯಕ್ತಿಕವಾಗಿ ನೋಡೋದಾದ್ರೆ ನಾನು ಕೂಡ ಸ್ವಲ್ಪ ಸಾಂಸ್ಕೃತಿಕ ಕಾರ್ಯಕ್ರಮ ವಿಚಾರದಲ್ಲಿ ವಿಶೇಷ ಅಭಿರುಚಿ, ಆಸಕ್ತಿ ಇರುವಂತಹ ವ್ಯಕ್ತಿ. ಸೊ ಹಾಗಾಗಿ ನನಗೆ ಇದು ವಿಶೇಷ ಆಕರ್ಷಣೆ ಅಂತ ಹೇಳಿ ಅಂತ ಇದೆ. ಇವತ್ತು ಏನು ನಮ್ಮ sullia ತಾಲೂಕಿನ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ, ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ಶುಭ ಹಾರೈಕೆಗಳು. ಅವರೆಲ್ಲರೂ ಕೂಡ ಇಲ್ಲಿ ಉನ್ನತ ಒಂದು ಪ್ರದರ್ಶನವನ್ನ ನೀಡಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗಲಿ, ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಲಿ, ಅಲ್ಲಿ ಕೂಡ ನಮ್ಮ sullia ತಾಲೂಕಿನ ಹೆಸರನ್ನ, ಜಿಲ್ಲೆಯ ಹೆಸರನ್ನ ಪರಿಚಯಿಸಲಿ ಅಂತ ಹೇಳಿ ಶುಭ ಹಾರೈಸ್ತಾ ಇದ್ದೀನಿ.
ಮೇಡಮ್, ನಿಮ್ಮ ಶಾಲಾ ಜೀವನದಲ್ಲಿ ತಾವು ಕೂಡ ಇಂಥ ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ರಾ?
ಖಂಡಿತವಾಗಿಯೂ ಭಾಗವಹಿಸ್ತಾ ಇದ್ದೆ. ಶಾಲಾ ಕಾಲೇಜು ಜೀವನದಲ್ಲಿ ನಾನು ಕೂಡ ಆ, ಇಂತಹ ಕಾರ್ಯಕ್ರಮಗಳಂದ್ರೆ ಯಾವತ್ತಿಗೂ ಮಿಸ್ ಮಾಡ್ಕೊಳ್ತಾ ಇರ್ಲಿಲ್ಲ, ಕಡ್ಡಾಯವಾಗಿ ಭಾಗವಹಿಸ್ತಾ ಇದ್ದೆ.
ವೀಕ್ಷಕರು ಗಮನಿಸಿದ sullia ಕ್ಕೆ ದಂಡಾಧಿಕಾರಿಗಳಾಗಿ ಒಂದು ಸಾಂಸ್ಕೃತಿಕ ಮನಸ್ಸಿರುವಂತಹ ಒಬ್ಬರು ಅಧಿಕಾರಿ ಬಂದಿದ್ದಾರೆ ಎನ್ನುವುದು ನಮಗೂ ಕೂಡ ಖುಷಿಯ ಸಂಗತಿ. ಶೀತಲ್ ಮೇಡಮ್, ಬಹುಶಃ ತಮಗೂ ಕೂಡ ಒಂದು ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಸಂಘಟನೆ ಇದು ಪ್ರಥಮ ಬಾರಿ ಅನ್ಸುತ್ತೆ.
ಎಲ್ರಿಗೂ ನಮಸ್ತೆ. ಆ, ನಾನು ಬಿ ಒ ಇನ್ಚಾರ್ಜ್ ಆಗಿದ್ದು ಪ್ರಥಮ ಬಾರಿ ಆದರೂ ಕೂಡ ಸಮನ್ವಯ ಅಧಿಕಾರಿಯಾಗಿ ಎರಡು ವರ್ಷ ಮಾಡಿದ್ದೇವೆ. ಒಂದು ಬಾರಿ ಜಿಲ್ಲಾ ಮಟ್ಟ ಕೂಡ ನಾವು ಜೂನಿಯರ್ ಕಾಲೇಜ್ sullia ಲ್ಲಿ ಮಾಡಿದ್ದೆವು. ಬಟ್ ಇವ ಈ ವರ್ಷದ ವಿಶೇಷ ಅಂದರೆ ತುಂಬ ಅದ್ಧೂರಿಯಾಗಿ ನಾವು ಒಂದು ಖಾಸಗಿ ಶಾಲೆಯಲ್ಲಿ ಮಾಡ್ತಾ ಇದ್ದೇವೆ. ಸಂಪೂರ್ಣ ಸಹಕಾರದೊಂದಿಗೆ, ಊರಿನವರ ಸಹಕಾರ ಮತ್ತು ನಮ್ಮ ಇಲಾಖೆಯ ಸಹಕಾರ ಕೂಡ ತುಂಬ ಇದೆ ಇದರಲ್ಲಿ. ಹಾಗಾಗಿ ನನಗೆ ತುಂಬ ಖುಷಿ ಆಗ್ತದೆ. ತುಂಬ ಸಿಸ್ಟಮ್ಯಾಟಿಕ್ ಆಗಿ ಮತ್ತು ಕಂಪ್ಯೂಟರೈಸ್ಡ್ ಆಗಿ ಆ, ಮೊದಲ ಬಾರಿಗೆ ಪು- ಸಂಪೂರ್ಣವಾಗಿ ನಾವು ಮಾಡ್ತಾ ಇದ್ದೇವೆ. ಒಂದು ಮಾದರಿಯಾಗಿ ಪ್ರತಿಭಾ ಕಾರಂಜಿಯನ್ನು ಈ ಸರ್ತಿ ಜಿಲ್ಲೆಯಲ್ಲಿ ನಾವು ಮೊದಲ ಬಾರಿಗೆ ಮಾಡ್ತಾ ಇದ್ದಾರೆ. ತುಂಬ ಖುಷಿಯ ವಿಚಾರ.
Thank you. ಮಕ್ಕಳ ಪಾಲಿನ ಸಾಂಸ್ಕೃತಿಕ ಹಬ್ಬ ಪ್ರತಿಭಾ ಕಾರಂಜಿ. ಈ ಒಂದು ಹಬ್ಬ ಇವತ್ತು ವಿವೇಕಾನಂದ ವಿದ್ಯಾಸಂಸ್ಥೆಯಲ್ಲಿ ನಡೀತಾ ಇರುವಂಥದ್ದು. ಅತ್ಯಂತ ಅಚ್ಚುಕಟ್ಟಾಗಿ ವ್ಯವಸ್ಥೆಗೊಳಿಸಲಾಗಿದೆ. sullia ತಾಲೂಕು ಮಟ್ಟದಷ್ಟು ವಿದ್ಯಾರ್ಥಿಗಳು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದರ ಸಂಘಟನೆಯಿಂದ ಶ್ರಮವನ್ನು ವಹಿಸಿರುವಂತಹ ಈ ಒಂದು ವಿವೇಕಾನಂದ ವಿದ್ಯಾಸಂಸ್ಥೆಯ ಸಂಚಾಲಕ ಸಂಚಾಲಕರಾಗಿರುವಂತಹ ಗೋಪಾಲಕೃಷ್ಣ ಭಟ್ ಅವರು, ಡಾಕ್ಟರ್ ಗೋಪಾಲಕೃಷ್ಣ ಭಟ್ ನಮ್ಮ ಜೊತೆಗಿದ್ದಾರೆ. ಅದೇ ರೀತಿಯಲ್ಲಿ ಈ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ನಾ ಸೀತಾರಾಮ್ ಕೂಡ ನಮ್ಮ ಜೊತೆಗಿದ್ದಾರೆ. ತಾಲೂಕಿನ ಎಲ್ಲೆಡೆಯಿಂದ ವಿದ್ಯಾರ್ಥಿಗಳು ಬಂದಿದ್ದಾರೆ, ತುಂಬ ಖುಷಿಯಿಂದ ಪಾಲ್ಗೊಳ್ತಾ ಇದ್ದಾರೆ. ಏನನ್ನಿಸ್ತಾ ಇದೆ?
ತುಂಬ ಸಂತೋಷ ಆಗ್ತಾ ಇದೆ. ವಿಶೇಷವಾಗಿ ನಮ್ಮ ಸಮಾಜವನ್ನು ಒಂದು ಗೌರವಾನ್ವಿತ ಸ್ಥಾನಕ್ಕೆ ನಾವು ಕೊಂಡೊಯ್ಯುವುದು ಅಂದರೆ ಭಾರತ ಜಗತ್ತಿನಲ್ಲಿ ಒಂದು ಸಾಂಸ್ಕೃತಿಕವಾಗಿ, ನಡವಳಿಕೆ ಎಲ್ಲ ಹಿನ್ನೆಲೆಯಲ್ಲಿ ಅದೊಂದು ಎತ್ತರದ ಸ್ಥಾನಕ್ಕೆ ಹೋಗಬೇಕಾದರೆ ವಿಶೇಷವಾಗಿ ಅವರಲ್ಲಿ ಅರಿವನ್ನು ಮೂಡಿಸುವಂಥದ್ದು ಬಹಳ ಮುಖ್ಯ. ಹಾಗಾಗಿ ನಮ್ಮ ಶಿಕ್ಷಣ ವ್ಯವಸ್ಥೆ ಆ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದೆ. ಮಕ್ಕಳಲ್ಲಿ ಆ ಥರದ ಹುದುಗಿರ್ತಕ್ಕಂಥ ಪ್ರತಿಭೆಗಳನ್ನು ಅರಳಿಸುವ ನಿಟ್ಟಿನಲ್ಲಿ ಈ ರೀತಿಯ ಒಂದು ಪ್ರತಿಭಾ ಕಾರಂಜಿಯನ್ನು ಆಯೋಜಿಸಿರುವಂಥ ಶಿಕ್ಷಣ ಸಂಸ್ಥೆಗೆ ತುಂಬ ಆಭಾರಿಗಳು ನಾವು. ಮತ್ತು ಆ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಇನ್ನಷ್ಟು ಭಾರತೀಯತೆಯನ್ನು ಸಾಂಸ್ಕೃತಿಕವಾಗಿ ಎತ್ತರಿಸುವಂಥ ನಿಟ್ಟಿನಲ್ಲಿ ನಮ್ಮ ವಿವೇಕಾನಂದ ವಿದ್ಯಾವರ್ಧಕ ಸಂಘ ಕಳೆದ ಅನೇಕ ವರ್ಷಗಳಿಂದ ಪ್ರಯತ್ನ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿ ಒಂದು ಗ್ರಾಮೀಣ ಭಾಗದಲ್ಲಿ ಆ ಒಂದು ಪುಟ್ಟ ಪ್ರಯತ್ನವನ್ನು ನಾವು ಕಳೆದ ಒಂದು ಇಪ್ಪತ್ತೆಂಟು ವರ್ಷಗಳಿಂದ ಇಲ್ಲಿ ನಡೆಸ್ತಾ ಇದ್ದೇವೆ. ಮತ್ತು ಇಲ್ಲಿ ಈ ರೀತಿಯ ಒಂದು ಪ್ರತಿಭಾ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿಯನ್ನು ಆಯೋಜಿಸಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿರುವಂಥ ಶಿಕ್ಷಣ ಇಲಾಖೆ ಮತ್ತು ಅದನ್ನು ನಮಗೆ ಇಲ್ಲಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಿರುವಂಥಕ್ಕೆ ತುಂಬ ಹೆಮ್ಮೆ ಇದೆ. ತಾಲೂಕಿನ ಮೂಲೆ ಮೂಲೆಗಳಿಂದ ಇವತ್ತು ವಿದ್ಯಾರ್ಥಿಗಳು, ಅಲ್ಲಿನ ಪೋಷಕರು, ಅದಾದ ಮೇಲೆ ಅಲ್ಲಿನ ಅಧ್ಯಾಪಕ ಅಧ್ಯಾಪಕಿಯರು, ಹೀಗೆ ಎಲ್ಲ ಕಡೆಯಿಂದ ಬಂದಿದ್ದಾರೆ. ಪಕ್ಕದ ಪುತ್ತೂರಿನಿಂದ ನಿರ್ಣಾಯಕರುಗಳು ಕೂಡ ಆ ಇಲಾಖೆಯಿಂದ ಬಂದಿದ್ದಾರೆ. ಇದೆಲ್ಲವೂ ನಮಗೆ ಒಂದು ಹೆಮ್ಮೆಯ ವಿಷಯ. ನಾವು ಇದನ್ನು ಒಂದು ಮಾದರಿ ಶಿಕ್ಷಣ ಸಂಸ್ಥೆಯಾಗಿ ಬೆಳೆಸುವ ಬೆಳೆಸಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ನಮ್ಮದೊಂದು ಪುಟ್ಟ ಪ್ರಯತ್ನ, ನಮ್ಮದೇ ಪರಿಪೂರ್ಣ ಅಂತಲ್ಲ.
ಶ್ರೀ ಭಗವಾನ್ ಸತ್ಯಸಾಯಿ ವಿದ್ಯಾಸಂಸ್ಥೆಯ ಶಿಕ್ಷಕರು ವಿಚಾರಣೆ ವೇದಿಕೆಗೆ ಬರಬೇಕು, ವಿಚಾರಣೆಗೆ ಕೌಂಟರ್ ಹತ್ರ ಬರಬೇಕು ಅಂತ ನಮ್ಮಲ್ಲಿ ಸೂಚನೆಯನ್ನ ನೀಡ್ತಾ ಇದ್ದೇವೆ.
ಹಾಗಾಗಿ ಇದು ಇನ್ನಷ್ಟು ವಿಕಾಸ ಹೊಂದಬೇಕು, ಇನ್ನಷ್ಟು ಚೆನ್ನಾಗಿ ಬೆಳಿಬೇಕು. ಅದನ್ನು ಸಮಾಜದ ಎಲ್ಲೆಡೆಯಿಂದ ಎಲ್ಲ ಜನ ಬಂದು ನೋಡಬೇಕು.
ಶ್ರೀ ಭಗವಾನ್ ಸತ್ಯಸಾಯಿ ಕಮ್ನಾಡಿ ಈ ವಿದ್ಯಾಸಂಸ್ಥೆಯ ಶಿಕ್ಷಕರು.
ಮುಂದಿನ ದಿನಗಳಲ್ಲಿ ಅವರೆಲ್ಲರ ಸಲಹೆಗಳು, ಅವರೆಲ್ಲರ ಅನುಭವಗಳು, ಅನಿಸಿಕೆಗಳು ನಮಗೆ ಸಿಗಬೇಕು. ನಾವು ಇನ್ನಷ್ಟು ಇಲ್ಲಿ ಸುಧಾರಣೆ ಏನು ಮಾಡಬಹುದು, ಮಕ್ಕಳಿಗೆ ಯಾವ ರೀತಿಯ ಶಿಕ್ಷಣವನ್ನು ಕೊಡ್ಬೋದು, ಅವರಲ್ಲಿ ವಿಕಾಸವನ್ನು ಹೇಗೆ ಬೆಳೆಸ್ಬೋದು, ಅವರನ್ನು ಒಂದು ಉತ್ತಮ ಸಾಮಾಜಿಕ ಒಬ್ಬ ನಾಗರಿಕರಾಗಿ, ಕಾರ್ಯಕರ್ತರಾಗಿ ಅಥವಾ ಸಮಾಜದ ಒಂದು ಆಸ್ತಿಯಾಗಿ ಅವರನ್ನು ಹೇಗೆ ಬೆಳೆಸ್ಬೋದು, ಆ ನಿಟ್ಟಿನಲ್ಲಿ ಏನೇನು ಪ್ರಯತ್ನ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ನಮಗೊಂದು ಒಳ್ಳೆಯ ಅವಕಾಶವೂ ಆಗಿದೆ. ಹಾಗಾಗಿ ಇದನ್ನು ಇನ್ನಷ್ಟು ಸಮಾಜದಲ್ಲಿ ವ್ಯಾಪಕವಾಗಿ ಮಾಧ್ಯಮಗಳ ಮೂಲಕ ಬಿತ್ತರಿಸಿರತಕ್ಕಂಥ ಸುದ್ದಿ ಮಾಧ್ಯಮಕ್ಕೂ ನಾವು ತುಂಬ ಆಭಾರಿಗಳು. ಸೊ ಇದು ಒಂದು ಒಳ್ಳೆಯ ಅವಕಾಶ ಅಂತ ನಾವು ಇದನ್ನು ಬಳಸಿಕೊಳ್ತಾ ಇದ್ದೇವೆ.
ಡಾಕ್ಟರ್, ಹೇಗೆ ಇಲ್ಲಿಯ ವ್ಯವಸ್ಥೆಗಳು, ಊಟೋಪಚಾರ ಇರ್ಬೋದು, ಇನ್ನಿತರ ವ್ಯವಸ್ಥೆಗಳೆಲ್ಲ ಹೇಗೆ ನಡೀತಾ ಇದೆ?
ಇಲ್ಲಿಯ ಊಟೋಪಚಾರ ವ್ಯವಸ್ಥೆ ಮತ್ತು ಎಲ್ಲ ಶಾಮಿಯಾನ, ಬೆಳಕಿನ ವ್ಯವಸ್ಥೆ ಎಲ್ಲ ಪೋಷಕರು ಬಹಳ ಮುಂದೆ ಬಂದು ಮುತುವರ್ಜಿಯಿಂದ ತಾವೇ ಮಾಡ್ತೇವೆ, ಅದರ ನೇತೃತ್ವ ತಗೊಳ್ತೇವೆ ಅಂತ ಹೇಳಿ ಮಾಡಿ ಮಾಡಿದ್ದಾರೆ ಹಾಗೂ ಮಾಡ್ತಾ ಇದ್ದಾರೆ ಕೂಡ. ಈಗ ಪಾಕಶಾಲೆ ಇರ್ಬೋದು ಅಥವಾ ಧ್ವನಿ, ಬೆಳಕು, ಶಾಮಿಯಾನ ವ್ಯವಸ್ಥೆ ಕೂಡ ಪೋಷಕರ ನೇತೃತ್ವದಲ್ಲೇ ಆಗ್ತಾ ಉಂಟು. ಹಾಗಾಗಿ ನಮ್ಮ ಈ ಸಂಸ್ಥೆಗೆ ಮಕ್ಕಳು, ಪೋಷಕರು ಮತ್ತು ನಮ್ಮ ಮಾತಾಜಿಗಳು, ಗುರುಗಳು ಎಲ್ಲರೂ ಅವರೇ ಆಧಾರ ಸ್ತಂಭ. ಅವರ ಒಂದು ಮುತುವರ್ಜಿಯಿಂದ ಇಷ್ಟು ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮ ಈಗ ನಡೀತಾ ಇದೆ. ನಾವು ಅವರಿಗೆ ಆಭಾರಿಗಳಾಗಿದ್ದೇವೆ.
ಈ ಸಂದರ್ಭದಲ್ಲಿ ಒಂದು ಸಮಾಜದ ಬಂಧುಗಳಿಗೆ ಆಹ್ವಾನ ಕೊಡ್ತಾ ಇದ್ದೇವೆ. ಇವತ್ತು ಮತ್ತು ನಾಳೆ ಹದಿಮೂರು ಹದಿನಾಲ್ಕು ಪ್ರತಿಭಾ ಕಾರಂಜಿಯ ತಾಲೂಕು ಮಟ್ಟದ ಸ್ಪರ್ಧೆ, ಹದಿನೈದು ಒಂದು ಬಿಡುವು, ಹದಿನಾರನೇ ತಾರೀಕಿಗೆ ನಮ್ಮ ಸಂಸ್ಥೆಯ ವಾರ್ಷಿಕ ಹಬ್ಬ ಈ ಬಾರಿ ನಡೀತಾ ಇದೆ. ಈ ವಾರ್ಷಿಕ ಹಬ್ಬಕ್ಕೆ ತಾಲೂಕು ಮತ್ತು ತಾಲೂಕಿನ ಹೊರಗಡೆ ಇರತಕ್ಕಂಥ ಎಲ್ಲ ವಿದ್ಯಾಭಿಮಾನಿಗಳು, ಸಮಾಜ ಬಂಧುಗಳು ಬಂದು ವಿದ್ಯಾರ್ಥಿಗಳನ್ನು ಹರಸಬೇಕು ಅಂತ ಈ ಸಂದರ್ಭದಲ್ಲಿ ಅವರಿಗೆ ವಿನಯಪೂರ್ವಕವಾದಂಥ ಆಮಂತ್ರಣವನ್ನು ಈ ಸಂದರ್ಭದಲ್ಲಿ ನೀಡ್ತಾ ಇದ್ದೇವೆ. ಧನ್ಯವಾದಗಳು.
ಪ್ರಿಯ ವೀಕ್ಷಕರೇ, ನೋಡ್ತಾ ಇದ್ದೀರಿ ಈ ಒಂದು ವಿವೇಕಾನಂದ ವಿದ್ಯಾಸಂಸ್ಥೆಯಲ್ಲಿ ನಡೀತಾ ಇರುವಂತಹ ಈ ಒಂದು ಮಕ್ಕಳ ಸಾಂಸ್ಕೃತಿಕ ಹಬ್ಬವನ್ನು ನಮ್ಮ ಇಲ್ಲಿಯ ವಿದ್ಯಾರ್ಥಿಗಳು ಕೂಡ ಹೇಗೆ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ತುಂಬ ಖುಷಿಯಿಂದ ಅವರು ಎಂಜಾಯ್ ಮಾಡ್ತಾ ಇದ್ದಾರೆ. ನಮ್ಮೊಂದಿಗೆ ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಹೇಗೆ ಹೆಸರು?
ಘನಶ್ಯಾಮ್.
ಹಾಂ, ಹೇಗೆ ನಡೀತಾ ಇದೆ?
ತುಂಬ ಚೆನ್ನಾಗಿ ನಡೀತಿದೆ.
ಹಾಂ, ತುಂಬ ದೂರದ ಊರುಗಳಿಂದ ಕೂಡ ವಿದ್ಯಾರ್ಥಿಗಳೆಲ್ಲ ಬಂದಿದ್ದಾರೆ, ನಿಮ್ಮ ಸಹಪಾಠಿಗಳೆಲ್ಲ.
ನಮಗೆ ಹೌದು. ಹಾಂ.
ಹಾಂ, ಎಷ್ಟು ದಿನದಿಂದ ಅದಕ್ಕಾಗಿ ನೀವು ಕಷ್ಟಪಡ್ತಾ ಇದ್ದೀರಿ?
ನಮಗೆ ಒಂದು ಒಂದು ವಾರದಿಂದ.
ಒಂದು ವಾರದಿಂದ. ಖುಷಿಯಾಗಿದೆ.
ಖುಷಿಯಾಗಿದೆ.
ಹೇಗೆ ಹೆಸರು?
ತ್ರಿಷಾ.
ತ್ರಿಷಾ. ಏನು ಅನ್ನಿಸ್ತಾ ಇದೆ?
ತುಂಬ ಖುಷಿ ಆಯಿತು, ಎಲ್ಲರೂ ಶ್ರಮ ಪಡ್ತಿದ್ದಾರೆ ಒಂದು ವಾರದಿಂದ, ತುಂಬ ಖುಷಿ ಆಯಿತು.
ಖುಷಿ ಆಗ್ತಾ ಇದೆ.
ಹಾಂ.
ವೀಕ್ಷಕರೇ, ಗಮನಿಸ್ತಾ ಇದ್ದೀರಿ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ. ಈ ಒಂದು ಸ್ಪರ್ಧೆಯ ಅಥವಾ ಈ ಒಂದು ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ಈ ಶಾಲೆಯ ಎಲ್ಲ ಶಿಕ್ಷಕ ಬಂಧುಗಳು, ಅದೇ ರೀತಿಯಲ್ಲಿ ಇಲ್ಲಿರುವಂತಹ ಮಾತೃಭಾರತಿ ಅವರ ಪಿ ಟಿ I ಸಮಿತಿ ಕೂಡ ಇದಕ್ಕೆ ಒಂದು ಸಹಕಾರವನ್ನು ನೀಡ್ತಾ ಇದೆ. ನಮ್ಮೊಂದಿಗೆ ಈ ಸಂಸ್ಥೆಯ ಮುಖ್ಯ ಶಿಕ್ಷಕರಾಗಿರುವಂಥ ಜಯಪ್ರಕಾಶ್ ಅವರಿದ್ದಾರೆ. ಹೇಗೆ ಹೇಗೆ ಅನ್ನಿಸ್ತಾ ಇದೆ?
ಈ ಒಂದು ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿಯು ಎರಡು ದಿನಗಳ ಕಾಲ ನಡಿಬೇಕು ಅಂತೇಳಿ ಇಲಾಖೆಯ ನೋಡಲ್ ಅಧಿಕಾರಿಗಳಂತ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ಶೀತಲ್ ಮೇಡಮ್ ಹಾಗೂ ಸುಬ್ರಹ್ಮಣ್ಯ ಸರ್ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ನೋಡಲ್ ಅಧಿಕಾರಿಗಳು ಎರಡು ಮೂರು ದಿನಗಳಿಂದ ಅವರು ಇಲ್ಲಿದ್ದುಕೊಂಡು ಅಧಿಕಾರಿಗಳು ಇದ್ದುಕೊಂಡು ನಮ್ಮ ಈ ಒಂದು ಪ್ರತಿಭಾ ಕಾರಂಜಿಯನ್ನು ಅದ್ದೂರಿಯಾಗಿ ನಡೆಸಬೇಕು ಅಂತೇಳಿ ನಾವು ಅನೇಕ ಮಾತಾಜಿಯವರು ಹಾಗೂ ನಮ್ಮ ಮಾತೃಭಾರತಿ ಹಾಗೂ ಎಸ್ ಡಿ ಎಂ ಸದಸ್ಯರು ಹಾಗೂ ಶಾಲಾಭಿವೃದ್ಧಿ ಸಮಿತಿಯ ಎಲ್ಲ ಅನೇಕ ಸಮಿತಿಗಳ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಒಟ್ಟಾಗಿ ಕಾರ್ತಿಕೇಯ ಯುವ ಸೇವಾ ಸಂಘ ಅಡ್ಕರು ಹಾಗೂ ಇಲ್ಲಿನ ಆಡಳಿತ ಮಂಡಳಿ ಅಧ್ಯಕ್ಷರಾದ ನಾ ಸೀತಾರಾಮ್ ಹಾಗೂ ಕೋಶಾಧಿಕಾರಿ ಸಂ ಸುಧಾಕರ್ ಕಾಮತ್, ಸಂಚಾಲಕರಂತ ಡಾಕ್ಟರ್ ಗೋಪಾಲಕೃಷ್ಣ ಭಟ್ ಹಾಗೂ ಎಲ್ಲ ಆಡಳಿತ ಮಂಡಳ ಮಂಡಳಿಯವರ ಸಹಕಾರದಿಂದ ಅನೇಕ ದಿನಗಳಿಂದ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರವನ್ನು ಕೇಳುತ್ತಾ ಆಮಂತ್ರಣ ಪತ್ರಿಕೆಯನ್ನು ವಿತರಿಸುತ್ತಾ ಬಹಳಷ್ಟು ಸುಂದರವಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ವಿದ್ಯಾರ್ಥಿಗಳು ಕೂಡ ಈ ಒಂದು ಸಂಸ್ಥೆ ಬೇರೆ ಬೇರೆ ಶಾಲೆಯಿಂದ ಬಂದಾಗ ವಿದ್ಯಾರ್ಥಿಗಳು ಕೂಡ ಒಂದು ಅನುಭವ ಆಗಬೇಕು ಎಂಬ ದೃಷ್ಟಿಯಿಂದ ಯಾವ ರೀತಿಯಾಗಿ ಕಾರ್ಯಕ್ರಮ ನಡೆಸುವುದು ಅಥವಾ ಯಾವ ರೀತಿಯಾಗಿ ಇರಬೇಕು ಎಂಬಂಥ ಮನಸ್ಸಿಗೆ ಬರಬೇಕು ಎಂಬ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಕೂಡ ತುಂಬ ರೀತಿಯಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದೇವೆ.
ವಿದ್ಯಾರ್ಥಿಗಳ ಖುಷಿಯನ್ನು ನೋಡುವಾಗ ಏನನ್ನಿಸ್ತದೆ?
ಹಾಂ, ವಿದ್ಯಾರ್ಥಿಗಳೆಲ್ಲ ಬಹಳ ಸಂಭ್ರಮದಿಂದ ಭಾಗವಹಿಸ್ತಿದ್ದಾರೆ. ಸುಮಾರು ದಿವಸಗಳಿಂದ ಈಚೆ ಅವರೊಂದು ಹುರುಪಿನಿಂದ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು, ಇಲ್ಲಿ ಸ್ವಚ್ಛತೆ ಮಾಡುವಂಥದ್ದೆಲ್ಲ ನೋಡಿದರೆ ಬಹಳ ಖುಷಿ ಆಗ್ತದೆ. ಬಹಳ ಹುರುಪಿನಿಂದ ಇದ್ದಾರೆ ಮಕ್ಕಳೆಲ್ಲ ಅಂತ. ನಾವು ಕೂಡ ಹಾಗೆ ಮಾತೃಭಾರತಿ ಮತ್ತು ಪಿ ಟಿ ಎ ಸದಸ್ಯರುಗಳೆಲ್ಲ ಸ್ವಲ್ಪ ಸಣ್ಣ ಮಟ್ಟಿನ ಈ ಮಕ್ಕಳ ಹುರುಪು ನೋಡುವಾಗ ನಮಗೆ ಒಂದು ಬರಬೇಕು ಅಂತ ಅನಿಸ್ತದೆ.
ಪ್ರಿಯ ವೀಕ್ಷಕರೇ, ಗಮನಿಸ್ತಾ ಇದ್ದೀರಿ ಯಾವ ರೀತಿಯಲ್ಲಿ ಪ್ರತಿಭಾ ಕಾರಂಜಿಯ ಸ್ಪರ್ಧೆಗಳು ನಡೀತಾ ಇದೆ. ಇವತ್ತು ಮತ್ತು ನಾಳೆ ಈ ಒಂದು ವೇದಿಕೆಗಳಲ್ಲಿ, ವಿವಿಧ ವೇದಿಕೆಗಳಲ್ಲಿ ಈ ಒಂದು ಪ್ರತಿಭಾ ಕಾರಂಜಿಯ ಸ್ಪರ್ಧೆಗಳು ನಡೀಲಿಕ್ಕಿದೆ. ಇಂದು ಕನ್ನಡ ಕಂಠಪಾಠ, ಅರೇಬಿಕ್ ಧಾರ್ಮಿಕ ಪಠಣ, ಛದ್ಮವೇಷ, ಚಿತ್ರಕಲೆ, ಕ್ಲೇ ಮಾಡಲಿಂಗ್. ಅದೇ ರೀತಿಯಲ್ಲಿ ಇದು ವಿವಿಧ ಒಂದನೇ ತರಗತಿಯಿಂದ ನಾಲ್ಕನೇ ತರಗತಿಯವರೆಗೆ, ಅದೇ ರೀತಿಯಲ್ಲಿ ಐದರಿಂದ ಏಳನೇ ತರಗತಿಯವರೆಗೆ ಕನ್ನಡ ಕಂಠಪಾಠ, ಅರೇಬಿಕ್ ಧಾರ್ಮಿಕ ಪಠಣ, ಮಿಮಿಕ್ರಿ, ಪ್ರಬಂಧ ರಚನೆ, ಚಿತ್ರಕಲೆ, ಕ್ಲೇ ಮಾಡಲಿಂಗ್. ಎಂಟರಿಂದ ಹತ್ತನೇ ತರಗತಿಯವರೆಗೆ ಭರತನಾಟ್ಯ, ಗಜಲ್, ಭಾವಗೀತೆ, ಜನಪದ ಗೀತೆ, ಆಶುಭಾಷಣ, ಕನ್ನಡ ಭಾಷಣ, ರಸಪ್ರಶ್ನೆ, ಚರ್ಚಾ ಸ್ಪರ್ಧೆ, ತುಳು ಭಾಷಣ, ಅರೇಬಿಕ್ ಧಾರ್ಮಿಕ ಪಠಣ, ಮಿಮಿಕ್ರಿ, ಪ್ರಬಂಧ ರಚನೆ, ಚಿತ್ರಕಲೆ, ರಂಗೋಲಿ ಸ್ಪರ್ಧೆಗಳು ಇವತ್ತು ಇಲ್ಲಿ ನಡೆಯಲಿಕ್ಕಿದೆ. ಅದೇ ರೀತಿಯಲ್ಲಿ ನಾಳೆಯ ದಿನ ಒಂದರಿಂದ ನಾಲ್ಕನೇ ತರಗತಿಗೆ ಅಭಿನಯ ಗೀತೆ, ಕತೆ ಹೇಳುವುದು, ಸಂಸ್ಕೃತ ಧಾರ್ಮಿಕ ಪಠಣ, ಇಂಗ್ಲಿಷ್ ಕಂಠಪಾಠ, ಆಶುಭಾಷಣ, ದೇಶಭಕ್ತಿ ಗೀತೆ, ಭಕ್ತಿಗೀತೆ. ಐದರಿಂದ ಏಳನೇ ತರಗತಿಯವರೆಗೆ ಕತೆ ಹೇಳುವುದು, ಕವನ, ಪದ್ಯವಾಚನ, ಆಶುಭಾಷಣ, ಅಭಿನಯ ಗೀತೆ, ಸಂಸ್ಕೃತ ಧಾರ್ಮಿಕ ಪಠಣ, ಸಂಸ್ಕೃತ ಕಂಠಪಾಠ, ಇಂಗ್ಲಿಷ್ ಕಂಠಪಾಠ, ಹಿಂದಿ ಕಂಠಪಾಠ, ಭಕ್ತಿಗೀತೆ, ದೇಶಭಕ್ತಿಗೀತೆ. ಎಂಟರಿಂದ ಹತ್ತನೇ ತರಗತಿಯವರೆಗೆ ಕವ್ವಾಲಿ, ಜಾನಪದ ನೃತ್ಯ, ಕವನ, ಪದ್ಯವಾಚನ, ಸಂಸ್ಕೃತ ಧಾರ್ಮಿಕ ಪಠಣ, ಸಂಸ್ಕೃತ ಭಾಷಣ, ಇಂಗ್ಲಿಷ್ ಭಾಷಣ, ಹಿಂದಿ ಭಾಷಣ, ಹೀಗೆ ವಿವಿಧ ಸ್ಪರ್ಧೆಗಳು ವಿದ್ಯಾರ್ಥಿಗಳಲ್ಲಿರುವ ಸರ್ವಾಂಗೀಣ ಪ್ರತಿಭೆಗಳು ಹೊರಬರುವಂತಹ ಒಂದು ಸನ್ನಿವೇಶ ಅದು ಈ ವಿದ್ಯಾಸಂಸ್ಥೆಯ ಮೂಲಕ ಮತ್ತು ಪ್ರತಿಭಾ ಕಾರಂಜಿ ಸ್ಪರ್ಧೆಯ ಮೂಲಕ ಆಗ್ತಾ ಇದೆ. ವಿವಿಧ ವೇದಿಕೆಗಳು, ವೇದಿಕೆಗಳಿಗೆ ಕೂಡ ವಿವಿಧ ಹೆಸರುಗಳನ್ನು ಇಡಲಾಗಿದೆ. ನಿವೇದಿತಾ, ಬಂಕಿಮಚಂದ್ರ ಚಟರ್ಜಿ, ವಾಸುದೇವ ಬಲವಂತ ಫಡ್ಕೆ, ಸ್ವಾತಂತ್ರ್ಯ ವೀರ ಸಾವರ್ಕರ್, ನಳಂದ, ಶ್ರೀನಿವಾಸ ರಾಮಾನುಜಂ, ಅನುಭವ, ಕತೆ ಸಿಂಹ, ಹೀಗೆ ಬೇರೆ ಬೇರೆ ವೇದಿಕೆಗಳಿಗೆ ಹೆಸರನ್ನು ಕೂಡ ಇಡಲಾಗಿದೆ. ಈ ವೇದಿಕೆಗಳಲ್ಲಿ ವಿವಿಧ ಸ್ಪರ್ಧೆಗಳು ಒಂದರಿಂದ ನಾಲ್ಕು, ಅದೇ ರೀತಿ ಐದರಿಂದ ಏಳು ಮತ್ತು ಎಂಟರಿಂದ ಹತ್ತು ವಿವಿಧ ವಿಭಾಗಗಳಲ್ಲಿ ಸ್ಪರ್ಧೆ ನಡೀತಾ ಇದೆ. ಈ ಒಂದು ಸ್ಪರ್ಧೆ ಹಿಂದೆ ಈ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿ ಇರ್ಬೋದು, ಅದೇ ರೀತಿಯಲ್ಲಿ ವಿವಿಧ ಶಿಕ್ಷಕ ಬಂಧುಗಳಿರ್ಬೋದು, ಶಾಲಾ ಮಕ್ಕಳು ಎಲ್ಲರೂ ಕೂಡ ಸಹಕಾರವನ್ನು ನೀಡ್ತಾ ಇದ್ದಾರೆ. ಈ ಒಂದು ಪ್ರತಿಭಾ ಕಾರಂಜಿಗೆ ತಾಲೂಕಿನ ಬೇರೆ ಬೇರೆ ಕಡೆಗಳಿಂದ, ಜಿಲ್ಲೆಯ ಬೇರೆ ಬೇರೆ ಕಡೆಗಳಿಂದ ಬರ್ತಾ ಇರುವಂಥ ಸಾವಿರಾರು ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ, ನಿರ್ಣಾಯಕರಿಗೆ, ಶಿಕ್ಷಕರಿಗೆ ಅನ್ನದಾಸೋಹವನ್ನು ಮಾಡುವಂಥ, ಅಂದರೆ ಊಟ ಉಪಹಾರದ ವ್ಯವಸ್ಥೆಯನ್ನು ತಯಾರಿಸುವಂಥ ಪಾಕಶಾಲೆ ಇದು. ಇಲ್ಲಿ ಯಾವ ರೀತಿ ಇದೆ ಅನ್ನುವುದನ್ನು ಕೂಡ ನೋಡೋಣ.
ವೀಕ್ಷಕರೇ, ಅಡ್ಕಾರ್ನಲ್ಲಿ ನಡೀತಾ ಇರುವಂತಹ ಈ ಒಂದು ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿಯ ಮೊದಲ ದಿನದ ವಿಶೇಷತೆಗಳು, ಮೊದಲ ಈ ಸ್ಪರ್ಧೆಗಳು ಆರಂಭಗೊಂಡು ಇನ್ನೇನು ಕೆಲವೇ ಹೊತ್ತಾಗ್ತಾ ಇದೆ, ಅದರ ವಿಶೇಷತೆಗಳನ್ನು ನಾವು ನಮ್ಮ ವೀಕ್ಷಕರಿಗೆ ನೀಡಿದ್ದೇವೆ. ಜೊತೆಗೆ ಇಲ್ಲಿನ ವ್ಯವಸ್ಥೆಗಳ ಬಗ್ಗೆ, ಅಂದ್ರೆ ಈ ಒಂದು ವಿವೇಕಾನಂದ ವಿದ್ಯಾಸಂಸ್ಥೆಯ ಮುಖ್ಯ ಸಭಾಂಗಣದ ಹೆಸರು ಅಕ್ಷರ. ಅತ್ಯಂತ ಅರ್ಥಪೂರ್ಣವಾಗಿ ಅಕ್ಷರ ಇದೆ. ಈ ಅಕ್ಷರ ವೇದಿಕೆಗೆ ಹತ್ತಿದಂತಹ ವಿದ್ಯಾರ್ಥಿಗಳು ಆ ಮೂಲಕ ಅರಿವನ್ನ ಪಡೀತಾ ಇದ್ದಾರೆ, ಅರಿವನ್ನ ಬಿತ್ತರಿಸ್ತಾ ಇದ್ದಾರೆ, ಸಾಂಸ್ಕೃತಿಕ ಕಲೆಗಳನ್ನ ಪ್ರಸರಣ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಅಕ್ಷರದ ಮೂಲಕ ಅರಿವು ಬಿತ್ತುವಂತಹ ಈ ಒಂದು ವಿವೇಕಾನಂದ ವಿದ್ಯಾಸಂಸ್ಥೆಯ ಪ್ರತಿಭಾ ಕಾರಂಜಿಯ ಸುಂದರ ಕ್ಷಣಗಳ ಪರಿಸರದಿಂದ ಕ್ಯಾಮರಾ ಪರ್ಸನ್ ಯತೀಶ್ ಕದ್ರ, ಸುದ್ದಿ ಬಳಗದ ಯಶವಂತ್ ಕಾಳಮನೆ, ವಿನಯ್ ಜಾಲ್ಸೂರು, ಶ್ರೀಧರ ಕಜಗದ್ದೆ, ಈಶ್ವರ ವಾರಣಾಸಿ, ಗಣೇಶ್ ಕುಕ್ಕುದಳಿ, ಶ್ರೀಜಿತ್ ಸಂಪಾಜೆ ಹಾಗೂ ರಮೇಶ್ ನೀರಬಿದ್ರೆ ಮತ್ತು ಸುದ್ದಿ ಬಳಗದೊಂದಿಗೆ ದುರ್ಗಾಕುಮಾರ್ ನಾಯರ್ಕೆರೆ, ಸುದ್ದಿ ನ್ಯೂಸ್ sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.
Girinivasa nursery, Chandalike, Vitla. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ C G D, C O D, D into D, M Y D, K G T, W C T ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara K G, Girinivasa nursery, Chandalike, Vitla. Mobile number nine four eight one three nine one zero double eight, double eight six one six zero three zero double eight.